ಯುಗಗುರು ಅನುಗ್ರಹಿಸಿದ ವಿವೇಕದ ಪಾಠ. ಹಸಿದ ಹೊಟ್ಟೆಗೆ ಧರ್ಮ ಬೋಧನೆ ಒಳ್ಳೇದಲ್ಲ ಅಂತ ವಿವೇಕಾನಂದರು ಹೇಳಿದ್ರು. ಯಾವಾಗ ಹಸಿವಾಗುತ್ತೋ ಆವಾಗ ಬೋಧನೆ ಮಾಡಬಾರ್ದು ಅಂತ. ಈಗ ನನಗೆ ದೊಡ್ಡ ಸವಾಲೇನು ಅಂದರೆ, ಉಂಡ ಹೊಟ್ಟೆಗೆ ಎಲ್ಲರನ್ನೂ ಎಚ್ಚರಿಸಿ ನಾಲ್ಕು ಮಾತು ಕಿವಿಗೆ ಹಾಕ್ಕೊಳ್ಳೋದು ಅಂತಂದರೆ, ಬಹುಶಃ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಮ್ಯಾಚ್ ವಿನ್ನಿಂಗ್ ಶಾಟ್ ಹೊಡಿಬೇಕಾದ ಪರಿಸ್ಥಿತಿ ನನಗೆ ಬಂದಿದೆ. ನಂಬರ್ ಆಫ್ ಬಾಲ್ಸ್ ತುಂಬ ಕಡಿಮೆ ಇದೆ, ಬಹಳ ದೂರದ ಪ್ರಯಾಣ ರನ್ಗಳ ದೃಷ್ಟಿಯಲ್ಲಿದೆ. ಸಾಕಷ್ಟು ನೀವೆಲ್ಲ ಚೆನ್ನಾಗಿ ಪ್ರಸಾದ ತಗೊಂಡು ಬೆನ್ನು ಹಾಕ್ಬಿಟ್ಟಿದ್ದೀರಿ ಈಗಾಗಲೇ ಬಹಳ ಆರಾಮವಾಗಿ. ಹಾಗಾಗಿ ದಯವಿಟ್ಟು ಈ ಕಡೆ ಉಪನ್ಯಾಸವನ್ನು ನೀವು ದಯವಿಟ್ಟು ಶ್ರದ್ಧೆಯಿಂದ ಕೇಳಿ ವಿವೇಕ ಗುರುವಿನ ಈ ಅಮೂಲ್ಯವಾದ ಮಾತುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ನನಗೆ ದಯವಿಟ್ಟು ಅವಕಾಶ ಮಾಡಿಕೊಡಿ ಶ್ರದ್ಧೆಯಿಂದ ಅಂತ ನಾನು ಪ್ರೀತಿಯಿಂದ ವಿನಂತಿಸ್ತಾ ಇದ್ದೇನೆ. ಕೆಲವು ವಿಷಯಗಳು ನಿಮ್ಮ ವಯೋಧರ್ಮಕ್ಕೆ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗ್ಬೋದು, ಆದರೂ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ನೀವು ಮಾಡಬೇಕು. ಮೊದಲನೇದಾಗಿ ನಾನು ನಿಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ಳೋದೇನು ಅಂದರೆ, ಸ್ವಾಮಿ ವಿವೇಕಾನಂದರ ಜೀವನ ಹಾಗೂ ಸಂದೇಶಗಳನ್ನು ನೀವು ಶ್ರದ್ಧೆಯಿಂದ ಅಧ್ಯಯನ ಮಾಡಬೇಕು. ಮಕ್ಕಳೇ, ವಿವೇಕಾನಂದರನ್ನ ಅಧ್ಯಯನ ಮಾಡಿದಂತಹ ವ್ಯಕ್ತಿಗಳು ಜಗತ್ತಿನಾದ್ಯಂತ ಅತ್ಯದ್ಭುತವಾದ ರೀತಿಯಲ್ಲಿ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದಾರೆ. ವಿವೇಕಾನಂದರು ಯಾವುದೋ ಒಂದು ನಿರ್ದಿಷ್ಟ ಕ್ಷೇತ್ರದ ಜನಕ್ಕೆ ಮಾತ್ರ ಪ್ರೇರಕರಾಗಿರಲಿಲ್ಲ. ಅವರಿಂದ ಪ್ರಭಾವಿತರಾದವರು ಆಧ್ಯಾತ್ಮಿಕ ಸಾಧಕರಾದರು, ಅತ್ಯುತ್ತಮ ಕೈಗಾರಿಕೋದ್ಯಮಿಗಳಾದರು, ಶ್ರೇಷ್ಠ ಮಟ್ಟದ ವಿಜ್ಞಾನಿಗಳಾದರು, ಸಮಾಜ ಸೇವಕರಾದರು, ಶಿಕ್ಷಣ ತಜ್ಞರಾದರು, ಸ್ವಾತಂತ್ರ್ಯ ಹೋರಾಟಗಾರರಾದರು, ವಾಣಿಜ್ಯೋದ್ಯಮಿಗಳಾದರು. ಇದೆಲ್ಲದರ ಜೊತೆ ಜೊತೆಗೆ ಬಹಳ ಶ್ರೇಷ್ಠ ಮಟ್ಟದ ಮಾನವ ಸಂಪನ್ಮೂಲವಾದರು. ಹಾಗಾಗಿ ವಿವೇಕಾನಂದರು ಇವತ್ತು ಎಲ್ಲರನ್ನೂ ಕೂಡ ಪ್ರೇರೇಪಿಸುವಂತಹ ಒಂದು ಶ್ರೇಷ್ಠ ಮಟ್ಟದ ಸಂಜೀವಿನಿ ಶಕ್ತಿ. ಮಕ್ಕಳು, ನಿಮಗೆಲ್ರಿಗೂ ಆಶ್ಚರ್ಯ ಆಗತ್ತೆ, ನಮಗೆಲ್ಲ 6ನೇ ಕ್ಲಾಸ್ 7ನೇ ಕ್ಲಾಸ್ನಲ್ಲೇ ವಿವೇಕಾನಂದರ ಬಗ್ಗೆ ಸಾಕಷ್ಟು ತಿಳ್ಕೊಳ್ಳೋದಕ್ಕೆ ಅವಕಾಶ ಇತ್ತು. ನಮ್ಮ ಟೀಚರ್ಸ್ ಬಹಳ ಶ್ರದ್ಧೆಯಿಂದ ಓದ್ಕೊಂಡು ಬಂದು ಈ ವಿಚಾರಗಳನ್ನೆಲ್ಲ ಹೇಳ್ತಾ ಇದ್ರು. ಒಂದು ಗಂಟೆ ಪಾಠದಲ್ಲಿ 10 ನಿಮಿಷ ಆದರೂ ಇಂತಹ ವಿಚಾರಗಳನ್ನು ನಮ್ಮ ಕಿವಿಗೆ ಹಾಕ್ತಾ ಇದ್ರು. ನಮ್ಮ ಟೀಚರು ಕ್ಲಾಸಿಗೆ ಬರೋ ವೇಳೆಗೆ ನಾವೆಲ್ಲ ಕುತೂಹಲದಿಂದ ಇವತ್ತೇನು ಹೊಸ ವಿಷಯ ಹೇಳಬಹುದು ಅನ್ನೋ ಕಾತುರತೆ ನಮ್ಮಲ್ಲಿರ್ತಾ ಇತ್ತು. ಆದರೆ ಇವತ್ತು ಬಹಳ ಬದಲಾವಣೆ ಆಗಿದೆ, ನಿಮಗೆಲ್ಲ ಗೊತ್ತಿದೆ. ಹೇಳುವವರ ಆಸಕ್ತಿ ಎಲ್ಲಿದೆಯೋ ಗೊತ್ತಿಲ್ಲ, ಕೇಳುಗರ ಆಸಕ್ತಿ ಬಗ್ಗೆ ಕೂಡ ನನ್ನ ಸ್ನೇಹಿತರಾದ ರಾಘವೇಂದ್ರ ಈಗ ತಾನೇ ಹೇಳಿದ್ರು, ಮೊಬೈಲುಗಳು ಯಾವ ರೀತಿಯಲ್ಲಿ ನಿಮ್ಮನ್ನೆಲ್ಲ ನುಂಗ್ಬಿಟ್ಟಿದೆ ಅನ್ನುವಂಥದ್ದನ್ನು ಹೇಳಿದ್ರು. ನೋಡಿ, ಶೋಕೇಸ್ನಲ್ಲಿರ್ತಕ್ಕಂಥ ಹಣ್ಣುಗಳನ್ನು ನೋಡಿದ್ರೆ ನಿಮ್ಮ ಟೇಸ್ಟ್ ಬಡ್ಸ್ ಆಕ್ಟಿವ್ ಆಗಲ್ಲ.
ನಿಮ್ಮ ತಾಯಿ ನಿಮ್ಮನ್ನು ಊಟಕ್ಕೆ ಕೂರಿಸ್ತಾರೆ, ಊಟ ಮಾಡ್ತಾ ಇರ್ತೀರಿ, ಅಯ್ಯೋ ಮರ್ತು ಬಿಟ್ಟಪ್ಪ, ಒಂದು ನಿಮಿಷ ಇರು, ಒಳ್ಳೆ ಉಪ್ಪಿನಕಾಯಿ ಇದೆ ಹಾಕ್ತೀನಿ. ಅವರು ಡೈನಿಂಗ್ ಹಾಲ್ನಿಂದ ಕಿಚನಿಗೆ ಹೋಗಿ ಆ ಉಪ್ಪಿನಕಾಯಿ ತರೋ ಒಳಗೆ ಅಮ್ಮನ ಬಾಯಲ್ಲಿ ಒಂದು ಅಮೃತೋಪಮವಾದ ಮಾತು ಬಂತು, ಒಳ್ಳೆ ಉಪ್ಪಿನಕಾಯಿ ಇದೆ ತರ್ತೀನಿ ಅಂತ. ತರೋಕ್ ಮೊದಲೇ ನಿಮ್ಮ ಟೇಸ್ಟ್ ಬಡ್ಸ್ ಆಕ್ಟಿವ್ ಆಗಿರುತ್ತೆ, ನಾಲ್ಗೆಲ್ಲಿ ನೀರು ಬರ್ತಾ ಇರುತ್ತೆ. ಪುಸ್ತಕ ಓದೋದು ಅಂದ್ರೆ ಒಂದು ಜೀವಂತಿಕೆಯ ಸೇತುವೆಯನ್ನು ನಾವು ನಿರ್ಮಾಣ ಮಾಡ್ಕೊಳ್ಳೋದು. ಸುಮ್ಮನೆ ನಾವು ಗೂಗಲಲ್ಲಿ ಓದ್ತೀವಿ. ತೆಲುಗಿನಲ್ಲಿ ಒಬ್ರು ಹೇಳ್ತಾ ಇದ್ರು, ಗೂಗಲ್ ಚೂಸಿ ಚೂಸಿ ಗೂಗಲ್ ಐಪೈರ್ನ ಕೊಡ್ಕಲು ಅಂತ. ಅದಾಗಬಾರದು ಅಂತ ಹೇಳಿ ಬಹಳ ಪ್ರೀತಿಯಿಂದ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಗೂಗಲನ್ನು ನೀವು ಪರಬ್ರಹ್ಮ ಅಂತ ತಿಳ್ಕೊಬೇಡಿ. ಒಂದು ಇನ್ಫಾರ್ಮೇಶನ್ ಅಪ್ಲೋಡ್ ಮಾಡಿದಾನಲ್ಲಿ, ಆ ಇನ್ಫಾರ್ಮೇಶನ್ ನಿರ್ದಿಷ್ಟವಾಗಿ ಅವನಿಗೆ ಎಷ್ಟಿತ್ತೋ ಅಷ್ಟು ಕೊಟ್ಟಿದ್ದಾನೆ ಹೊರತು ಅವನು ಪರಬ್ರಹ್ಮ ಅಲ್ಲ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಯಾವಾಗ ಮನುಷ್ಯ ಆಲೋಚನಾಶೀಲನಾಗ್ತಾನೋ, ಚಿಂತನಾಶೀಲನಾಗ್ತಾನೋ ಮತ್ತು ವಿಚಾರವನ್ನು ಒಂದು ಶಕ್ತಿಯಾಗಿ ತೆಗೆದುಕೊಂಡು ಆ ವಿಚಾರವನ್ನೆಲ್ಲ ಹಿಂಡಿ ಜ್ಞಾನವಾಗಿ ಪರಿವರ್ತಿಸ್ಕೊಳ್ತಾನೋ, ಅವನ ಇವತ್ತಿನ ಕೆಲಸ ಅವನಿಗೆ ಶ್ರದ್ಧೆಯ ಪ್ರಯಾಣದಲ್ಲಿ ಹೇಗೊಂದು ಪಾಸಿಟಿವ್ ಕೆಟಲಿಸ್ಟ್ ಆಗುತ್ತೋ, ಅದರ ಮೂಲಕ ಅವನು ನಾಳೆಯಿಂದ ಇನ್ನಷ್ಟು ಕೆಲಸ ಮಾಡ್ತಾನೋ, ಕೆಲಸ ಮಾಡ್ತಾ ಮಾಡ್ತಾ ಶ್ರದ್ಧೆ ಬೆಳೆಯುತ್ತೆ. ಶ್ರದ್ಧೆ ಬೆಳೀತಾ ಬೆಳೀತಾ ಉತ್ಸಾಹ ಊರ್ಜಿತವಾಗುತ್ತೆ. ಹೆಚ್ಚಿನ ಉತ್ಸಾಹದಿಂದ ಹೆಚ್ಚಿನ ಕೆಲಸ ಮಾಡ್ತೀನಿ ಅಂತಕ್ಕಂಥ ಕಮಿಟ್ಮೆಂಟ್ ಬರುತ್ತೆ. ಯಾವ ಮನುಷ್ಯ ಕೆಲಸವನ್ನು ಪ್ರೀತಿಸ್ತಾನೋ ಅವನಿಗೆ ಶ್ರಮ, ಪರಿಶ್ರಮ ಅಥವಾ ಇನ್ಯಾವುದೇ ರೀತಿಯ ಪ್ರತಿಬಂಧಕಗಳು ಅವನಿಗೆ ಬರೋದಿಲ್ಲ. ಹಾಗಾಗಿ ಸ್ವಾಮಿ ವಿವೇಕಾನಂದರ ಜೀವನವನ್ನ ಶ್ರದ್ಧೆಯಿಂದ ಅಧ್ಯಯನ ಮಾಡ್ತಕ್ಕಂಥ ಬಹಳ ಪವಿತ್ರವಾದ ಕಾರ್ಯ ನಿಮ್ ಪಾಲ್ಗಿದೆ. ನಾವೆಲ್ಲ ಓದ್ತಾ ಇದ್ದ ಕಾಲದಲ್ಲಿ ನಮಗೆಲ್ಲ ಬಹುಮಾನ ಕೊಡ್ತಾ ಇದ್ದಿದ್ದು ಈ ಪುಸ್ತಕಗಳೇ. ಇದನ್ನೆಲ್ಲ ಗಮನಿಸಿ ಗಮನಿಸಿ ನಮ್ಗೆ ಅರ್ಥವಾಗೋದನ್ನೆಲ್ಲ ಅಂಡರ್ಲೈನ್ ಮಾಡಿಕೊಂಡು, ಅರ್ಥ ಆಗದಲ್ಲೇ ಇರೋದನ್ನ ಕೇಳ್ಕೊಂಡು ಅದ್ರ ಕೆಳಗೊಂದು ಸಮ್ಮರಿ ಬರ್ಕೊಂಡು, ವಿವೇಕಾನಂದರು ಒಂದು ರೀತಿಯಲ್ಲಿ ನಮಗೆಲ್ಲ ಹೀರೋ. ಅವರು ನಿಜವಾದ ಅರ್ಥದಲ್ಲಿ ಹೀರೋ. ಯಾಕೆ? ನಮ್ಮ ಉದ್ಧಾರಕ್ಕೆ ಪೂರಕವಾಗುವ ಹತ್ತಾರು ವಿಷಯಗಳನ್ನ ಸರಳವಾಗಿ ಅವರು ಕೊಡುವಂತಹ ಒಬ್ಬ ಮಹಾನ್ ಹೃದಯವಂತರು. ಯಾವುದೇ ಕೆಲಸದಲ್ಲೂ ಕೂಡ ಅವರು ನಿಮ್ಮ ಫೈನಲ್ ಡೆಸ್ಟಿನಿಯನ್ನು ನೋಡ್ತಾ ಇರಲಿಲ್ಲ. ಈ ವಿವೇಕ ಗುರು ನಮ್ಮ ಮುಂದೆ ಇಟ್ಟಂತಹ ಬಹಳ ದೊಡ್ಡ ಪಾಠ ಏನು ಅಂತಂದ್ರೆ, ಅಲ್ಲಿಯವರೆಗೂ ನಾವು ನೋಡ್ತೇವೆ, ನೀನ್ ದೇವ್ರನ್ನ ನಂಬು, ಈ ದೇವ್ರ ನಂಬುದು ನಿಂಗೆ ಒಳ್ಳೇದಾಗತ್ತೆ, ಈ ದೇವ್ರು ಆ ದೇವ್ರಿಗಿಂತ ಹೆಚ್ಚು ಪವರ್ಫುಲ್ಲು ಇತ್ಯಾದಿ ಮಾತುಗಳು. ಆದ್ರೆ ಸ್ವಾಮಿ ವಿವೇಕಾನಂದರು ತಮ್ಮ ಬದುಕಿನ ಅನುಭವವನ್ನೇ ನಮ್ಮ ಮುಂದೆ ಇಡ್ತಾರೆ. ಅವರ ಬಾಲ್ಯದಲ್ಲಿ ಒಂದು ಘಟನೆ ಆಗತ್ತೆ. ಪಕ್ಕದ ಮನೆಯಲ್ಲಿದ್ದ ಸಂಪಿಗೆ ಮರದಲ್ಲಿ ಸ್ನೇಹಿತರನ್ನ ಕೂರಿಸ್ಕೊಂಡು ಅವರು ಮರಕೋತಿ ಆಟ ಆಡ್ತಾ ಇದ್ದಾಗ ಎಷ್ಟೇ ಹೆದರ್ಸಿದ್ರು ಬೆದರ್ಸಿದ್ರು ತೋಟದ ಮಾಲೀಕ ಆ ಆಟ ತಪ್ಸೋಕ್ಕಾಗ್ಲಿಲ್ಲ. ಇವರು ಮರಕೋತಿ ಆಟ ಆಡಿದ್ರೆ ತೊಂದರೆ ಇರ್ಲಿಲ್ಲ, ಯಥಾವತ್ತಾಗಿ ಕೋತಿಗಳ ಚೇಷ್ಟೆಯಲ್ಲೇ ಆ ಕ್ರೀಡೆಯನ್ನ ಆಡೋದನ್ನು ಶ್ರೀಮಂತಗೊಳಿಸ್ತಾ ಇದ್ರು. ಎಲ್ಲಿ ಬಿದ್ದು ಕೈಯೋ ಕಾಲ ಮುರ್ಕೊಂಡ್ಬಿಡ್ತಾರೋ ಅಂತ ಹೇಳಿ ಆ ತೋಟದ ಯಜಮಾನರಿಗೆ ಬಹಳ ಗಾಬರಿ ಆಯಿತು. ಅವರು ಒಂದು ದಿವಸ ಇವ್ರನ್ನ ಕೂರಿಸ್ಕೊಂಡು ಇನ್ನೊಂದು ಚಮತ್ಕಾರ ಪ್ರಯೋಗಿಸಿದ್ರು. ಈ ಮರದಲ್ಲಿ ಬ್ರಹ್ಮರಾಕ್ಷಸ ಇದೆ, ನೀವು ಹೀಗೆ ಮಾಡ್ತಾ ಇದ್ರೆ ನಿಮ್ ಕುತ್ತಿಗೆಯನ್ನು ಕತ್ತರಿಸ್ಬಿಡುತ್ತೆ, ಮುರಿದು ಹಾಕ್ಬಿಡುತ್ತೆ ಅಂತ. ಇದು ಕೇಳಿದ ತಕ್ಷಣ ನರೇಂದ್ರನಾಥನ ಜೊತೆಯಲ್ಲಿದ್ದ ಹಲವಾರು ಸ್ನೇಹಿತರು ಓಡ್ ಹೋಗ್ಬಿಟ್ರು. ಇವನು ಶಾಂತವಾಗಿ ಹಾಗೆ ನಿಂತಿದ್ದ. ತನ್ನನ್ನು ಹೆದರ್ಸ್ತಾ ಇರ್ತಕ್ಕಂಥ ಈ ವೃದ್ಧನನ್ನ ಕೇಳ್ದ, ಎಷ್ಟು ವರ್ಷದಿಂದ ಇಲ್ಲಿ ಇದೆ, ಇಲ್ಲಿ ಆ ಬ್ರಹ್ಮರಾಕ್ಷಸ ಇದೆ? ಬಹಳ ವರ್ಷದಿಂದ ಇದೆ. ಹೌದಾ, ನಾವು ತುಂಬಾ ದಿವಸದಿಂದ ಆಟ ಆಡ್ತಾ ಇದೀವಲ್ಲ ಇಲ್ಲಿ, ಆ ಬ್ರಹ್ಮರಾಕ್ಷಸ ನಮ್ಮನ್ನು ಹುಡ್ಕೊಂಡು ಬರ್ಲೇ ಇಲ್ವಲ್ಲ ಅಂತ ಕೇಳ್ದ. ಆಗ ಅಜ್ಜನ ಹತ್ರ ಉತ್ತರ ಇರ್ಲಿಲ್ಲ. ಇಲ್ಲಿ ನಿಮ್ಗೊಂದು ಪಾಠ ಏನು ಅಂತಂದ್ರೆ, ಯಾರೋ ಏನೋ ಹೇಳಿದ್ರು ಅಂದ ತಕ್ಷಣ ಒಪ್ಕೊಂಡ್ಬಿಡ್ಬೇಕು ಅನ್ನೋದು ಈ ವಿಷಯಗಳಲ್ಲಿ, ಅದರಲ್ಲೂ ಕೂಡ ಈ ನಕಾರಾತ್ಮಕವಾದ ವಿಷಯ, ನಿಮ್ಮನ್ನು ಭಯಪಡಿಸುವಂತ ವಿಷಯ. ಎಲ್ಲೋ ಒಂದು ಕಡೆ ನೀವು ಸಾಹಸಕ್ಕೆ ಕೈ ಹಾಕಿದಾಗ ನಿಮ್ಮ ಸಾಹಸವನ್ನು ಕರ್ಬ್ ಮಾಡ್ತಕ್ಕಂಥ ವಿಷಯದಲ್ಲಿ ಯಾರಾದರೂ ಭಯ ಹುಟ್ಟಿಸುವ, ಹಿಂಜರಿಕೆ ಮೂಡಿಸುವ, ತಟಸ್ಥರಾಗುವಂತಹ ರೀತಿಯಲ್ಲಿ ನಿಮ್ಮ ದಾರಿಗೆ ಅಡ್ಡ ಬಂದ್ರೆ ಆ ಮಾತುಗಳು they are all of more negative energy. ಇದನ್ನ ನೆನ್ಪಿಟ್ಕೊಳ್ಳಿ. ಅವತ್ತೇ ನರೇಂದ್ರನಾಥ ಹೇಳ್ತಾನೆ, ಇಲ್ಲಿ ಬ್ರಹ್ಮರಾಕ್ಷಸ ಇದ್ದಿದ್ರೆ ಯಾವತ್ತೋ ನಮ್ಮ ಕುತ್ತಿಗೆ ಮುರಿದೋಗ್ಬೇಕಾಗಿತ್ತು, ಇಂಥ ಪೊಳ್ಳು ಮಾತುಗಳಿಗೆ ನಾವೆಲ್ಲ ನಂಬೋದಿಲ್ಲ ಅಂತ. ಮುಂದೆ ಅವರೇ ಹೇಳ್ತಾರೆ, ನೋಡು, 333 ಕೋಟಿ ದೇವತೆಗಳನ್ನ ನೀನ್ ನಂಬೋದು ನಾನು ತಪ್ಪು ಅಂತ ಹೇಳಲ್ಲ, ಆದರೆ ಎಲ್ಲಿಯವರೆಗೂ ನಿನ್ನನ್ನು ನೀನು ನಂಬೋದಿಲ್ವೋ, ನಿನ್ನ ಬಗ್ಗೆ ನಿನಗೆ ಒಂದು ಶ್ರೇಷ್ಠವಾದ, ಸ್ಥಿರವಾದ, ನಿಖರವಾದ ನಂಬಿಕೆ ಬರೋದಿಲ್ವೋ, ಅಲ್ಲಿಯವರೆಗೂ ನೀನು ಮಾರ್ಕೆಟಲ್ಲಿರೋ ಎಲ್ಲಾ ದೇವರುಗಳನ್ನು ನೀನು ನೆಚ್ಕೊಂಡ್ರು ಕೂಡ ಅಲ್ಲಿ ಯಾವುದೇ ರೀತಿ ಈ ಲೋಕ ವ್ಯವಹಾರವಾಗಲಿ, ಉನ್ನತವಾದ ಗುರಿಯನ್ನು ಮುಟ್ಟುವಂತಹ ನಿನ್ನ ಪಯಣವಾಗಲಿ ಸಕ್ಸಸ್ ಆಗೋದಿಲ್ಲ. ನೆನ್ಪಿಟ್ಕೋ, ನಿನ್ನನ್ನು ನೀನು ಎಷ್ಟು ನಂಬುತ್ತೀಯೋ ನಿನಗೆ ಬೇರೆ ನಂಬಿಕೆಗಳಲ್ಲಿ ನಿಖರತೆ ಬರೋದು ನಿನ್ನ ಬಗ್ಗೆ ನಿನ್ನ ನಂಬಿಕೆಯ ನಿಖರತೆಯಲ್ಲಿ. ನೀನು ನಿಜವಾಗ್ಲೂ ನಿನ್ನ ನಂಬ್ತೀಯ, ನಿನ್ನನ್ನ 100ಕ್ಕೆ 100 ನಂಬಿ ನಿನ್ನ ಬಗ್ಗೆ ನೀನು ಸ್ವಾವಲಂಬಿಯಾಗಿ ನಿನ್ನ ಕಾರ್ಯ ಮಾಡ್ತೀಯ, ಆಗ ಎಲ್ಲ ದೇವರುಗಳ ಸಹಾಯ ನಿನಗೆ ಬರುತ್ತೆ. ಆ ದೇವರುಗಳಲ್ಲಿನ ನಂಬಿಕೆ ನಿನ್ನ ಶ್ರದ್ಧೆಯನ್ನು ಹೆಚ್ಚಿಸುತ್ತೆ ಅಂತ ವಿವೇಕಾನಂದರು ಹೇಳ್ತಾರೆ. ಇದು ಈ ವಿದ್ಯಾರ್ಥಿಗಳಾದ ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕು. ದೇವರನ್ನ ನಂಬಿದವನು ಆಸ್ತಿಕ ಅಂತ ಕರೆಯಲ್ಪಡ್ತಾನೆ, ದೇವರನ್ನ ಯಾರು ನಂಬೋದಿಲ್ವೋ ಅವನು ನಾಸ್ತಿಕ ಅಂತ ಕರೆಯಲ್ಪಡ್ತಾನೆ. ಇದು ಹಿಂದಿನ ವಿಚಾರ ಆಗಿತ್ತು ಅಂತಾರೆ ವಿವೇಕಾನಂದರು. ಯಾರು ಎಲ್ಲ ದೇವರುಗಳಲ್ಲೂ ನಂಬಿಕೆ ಇಟ್ಟು ತನ್ನಲ್ಲೇ ತನಗೆ ನಂಬಿಕೆ ಇಟ್ಕೊಳ್ಳಲ್ವೋ, ಅವನು ನಾಸ್ತಿಕನಾಗುತ್ತಾನೆ. ಇದು ವಿವೇಕಾನಂದರು ನಮಗೆ ಕೊಟ್ಟಂಥ ನೂತನ ವೇದಾಂತ. ಆದ್ದರಿಂದ ಮಕ್ಕಳೇ ನೆನ್ಪಿಟ್ಕೊಳ್ಳಿ, ಮೊದಲನೇ ದಿವಸ ನೀವು ಬರೆದ್ರಿ ಕಾಗುಣಿತ, ಫಸ್ಟ್ ಕ್ಲಾಸ್ ನೆನಪು ಮಾಡ್ಕೊಳ್ಳಿ. ನೀವು ಒಂದನೇ ತರಗತಿ ಹೋದಾಗ ನಿಮ್ಮ ಅಮ್ಮನ ಎಷ್ಟು ಅಯ್ಯೋ ಅನ್ಸಿದ್ದೀರಿ. ನಿಮ್ಮ ಮನೆಯಲ್ಲೇ ಹರಪ್ಪ, ಮೊಹೆಂಜಾದಾರೋ, ಎಲ್ಲೋರ, ಅಜಂತ ಎಲ್ಲ ಆರ್ಟ್ಗಳು ಕೂಡ ನಿಮ್ಮ ಮನೆ ಗೋಡೆ ಮೇಲೆ ಇತ್ತು. ನಿಮ್ಗೆ ಕೈಗೆ ಸಿಕ್ಕಿದಂಥ ಮೋಟುದ್ದ ಪೆನ್ಸಿಲ್ಲು ಎಷ್ಟು ಚಮತ್ಕಾರಗಳನ್ನು ಮಾಡಿ ಬಾಡಿಗೆ ಕೊಟ್ಟಿದ್ದ ಓನರ್ ಬಂದು ನಿಮ್ಮ ಅಮ್ಮ ನಿಮ್ಮ ಅಪ್ಪನಿಗೆ ಅವನ ಶಕ್ತ್ಯಾನುಸಾರ ಅಷ್ಟೋತ್ತರವೋ ಶತನಾಮಾವಳಿಯೋ ಸಹಸ್ರನಾಮವೋ ಮಾಡಿದಾಗ ಅವರಿಬ್ರು ತಲೆ ತಗ್ಸಿದ್ರು. ಬೆಳೆಯೋ ಮಕ್ಕಳು ಏನೋ ಚೇಷ್ಟೆ ಮಾಡ್ತಾರೆ, ಪೇಂಟ್ ಮಾಡಿಸ್ಕೊಡ್ತೀವಿ ಅಂತೆಲ್ಲ ಅವರು ಸಮಜಾಯಿಷಿ ಮಾಡಬೇಕಾಯ್ತು. ನೀವೆಲ್ಲ ಬರಿಬೇಕಾದ್ರೆ ಡಬಲ್ ರೂಲ್ಡ್ ಎಕ್ಸಸೈಸಲ್ಲಿ ಹೇಗೆ ಬರೆದ್ರಿ, ಆಮೇಲೆ ಫೋರ್ ರೂಲ್ಡಲ್ಲಿ ಹೇಗೆ ಬರೆದ್ರಿ, ಆಮೇಲೆ ತಾಕತ್ನಿಂದ ಅನ್ರೂಲ್ಡಲ್ಲೂ ಕೂಡ ಬರೆದ್ರಲ್ಲ. ನಿಮ್ಮ ಪ್ರಯತ್ನದಿಂದ ನೀವು ಒಂದು ಯಶಸ್ಸನ್ನು ಪಡ್ಕೊಂಡ್ರಿ. ಈ ಪ್ರಯತ್ನ ನಿಮ್ಮ ಒಳಗೆ ಇದ್ದಂತಹ ಒಂದು ಅಪಾರವಾದ ಶಕ್ತಿ.